ಜಮೀನಿನ ವಿಚಾರವಾಗಿ ಮಹಿಳೆಯ ಮೇಲೆ ದೊಣ್ಣೆಯಿಂದ ಹಲ್ಲೆ ಮಾಡಿರುವ ಘಟನೆ ನಡೆದಿದೆ. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯ ಚೊಕ್ಕಂಡಹಳ್ಳಿ ಗ್ರಾಮದಲ್ಲಿ ಜಮೀನಿನ ವಿಚಾರವಾಗಿ ಮಹಿಳೆಯೊಬ್ಬರ ಮೇಲೆ ದೊಣ್ಣೆಯಿಂದ ಹಲ್ಲೆ ಮಾಡಿರುವ ಘಟನೆ ನಡೆದಿದೆ. ತಾಲೂಕಿನ ಚೊಕ್ಕಂಡಹಳ್ಳಿ ಗ್ರಾಮದ ಪರಿಶಿಷ್ಟ ಪಂಗಡದ ನಾಯಕ ಸಮುದಾಯದ ತಾಲೂಕಿನ ಚೊಕ್ಕಂಡಹಳ್ಳಿ ಗ್ರಾಮದ ಪರಿಶಿಷ್ಟ ಪಂಗಡ ನಾಯಕ ಸಮುದಾಯಕ್ಕೆ ಸೇರಿದ ಲಕ್ಷ್ಮಮ್ಮ ಕೋಂ ಆಂಜಿನಪ್ಪ ಹಲ್ಲೆಗೊಳಗಾಗಿರುವ ಮಹಿಳೆಯಾಗಿದ್ದು, ಹಲ್ಲೆಯಲ್ಲಿ ಲಕ್ಷ್ಮಮ್ಮನ ಹಲ್ಲು ಮುರಿದಿದ್ದು ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. ಗ್ರಾಮದ ಸರ್ವೆ ನಂಬರ್ ಅರವತ್ತೆರಡರಲ್ಲಿನ ಮೂವತ್ತು ಗುಂಟೆ ಜಮೀನಿನ ವಿವಾದಕ್ಕೆ ಸಂಬಂಧಿಸಿದಂತೆ ಗ್ರಾಮದ ಸವರ್ಣೀಯರು ಹಾಗೂ ಎಸ್ಟಿ ಜನಾಂಗದ ಲಕ್ಷ್ಮಮ್ಮ ಅನ್ನೋರು ಕುಟುಂಬಗಳಿಗೆ ಹಿಂದಿನಿಂದಲೂ ತಗಾದೆ ಇದೆ. ಅದನ್ನೇ ನೆಪ ಮಾಡಿಕೊಂಡು ಭಾನುವಾರ ಒನ್ಮೋಟೇಕ್ ಗ್ರಾಮದ ಸರ್ವೆ ನಂಬರ್ ಅರವತ್ತೊಂಬತ್ತರಲ್ಲಿನ ಮೂವತ್ತು ಗುಂಟೆ ಜಮೀನಿಗೆ ಸಂಬಂಧಿಸಿದಂತೆ ಗ್ರಾಮದ ಸವರ್ಣೀಯರು ಹಾಗೂ ಎಸ್ಟಿ ಜನಾಂಗದ ಲಕ್ಷ್ಮಮ್ಮ ಅನ್ನೋರ ಕುಟುಂಬಗಳಿಗೆ ಹಿಂದಿನಿಂದಲೂ ತಗಾದೆ ಇದೆ. ಅದನ್ನೇ ನೆಪ ಮಾಡಿಕೊಂಡು ಭಾನುವಾರ ಸಂಜೆ ಗ್ರಾಮದ ಸರ್ಕಾರಿ ಶಾಲೆ ಪಕ್ಕದ ರಸ್ತೆಯಲ್ಲಿ ಬರ್ತಿದ್ದ ಲಕ್ಷ್ಮಮ್ಮನ ಮೇಲೆ ಅದೇ ಗ್ರಾಮದ ಸಿಬಿ ದೇವರಾಜ್ ನಾಗೇಶ್ ಅದೇ ಗ್ರಾಮದ ಸಿಬಿ ದೇವರಾಜ್, ನಾಗೇಶ್ ಬಾಬು, ಸಿಬಿ ವೆಂಕಟೇಶ್, ಲಕ್ಷ್ಮೀಪತಿ, ನಾರಾಯಣಸ್ವಾಮಿ, ನವೀನ್, ಅಶೋಕ್ ಹಾಗೂ ಕಾರ್ತಿಕ್ ದೊಣ್ಣೆಯಿಂದ ಹಲ್ಲೆ ಮಾಡುವ ಜೊತೆಗೆ ಜಾತಿ ನಿಂದನೆ ಮಾಡಿದ್ದಾರೆ ಎನ್ನಲಾಗಿದೆ. ಹಳೆ ವೈಷಮ್ಯ ಹಳೆ ವೈಷಮ್ಯವೇ ಹಲ್ಲೆಗೆ ಕಾರಣ. ಕಳೆದ ಮೂವತ್ತು ವರ್ಷಗಳ ಹಿಂದೆ ಗ್ರಾಮದ ಪರಿಶಿಷ್ಟ ಪಂಗಡಕ್ಕೆ ಸೇರಿದವರ ಹುಲ್ಲಿನ ಮನೆಗಳ ಮೇಲೆ ಬೆಂಕಿ ಹಾಕಿದ್ದ ಪ್ರಕರಣದಲ್ಲಿ ಸಿಬಿ ದೇವರಾಜ್ ಮತ್ತಿತರರ ಮೇಲೆ ತ್ರೀ not seven section ಅಡಿಯಲ್ಲಿ ಪ್ರಕರಣ ದಾಖಲಾಗಿತ್ತು. ಇದೀಗ ಅದೇ ಹಳೆ ದ್ವೇಷದ ಹಿನ್ನೆಲೆಯಲ್ಲಿ ಜಮೀನು ವಿವಾದದ ಖ್ಯಾತೆ ತೆಗೆದು ಹಲ್ಲೆ ಮಾಡಿದ್ದಾರೆ ಎನ್ನಲಾಗಿದೆ. ಸ್ಥಳೀಯ ಗ್ರಾಮಾಂತರ ಠಾಣೆ ಪೊಲೀಸರು ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಲಕ್ಷ್ಮಮ್ಮ ಅನ್ನುವರು ಹಲ್ಲೆಗೊಳಗಾದ ಮಹಿಳೆ. ಜಮೀನು ವಿವಾದದ ಹಿನ್ನೆಲೆಯಲ್ಲಿ ಮಹಿಳೆ ಯಾವುದನ್ನು ಲಕ್ಷ್ಮಮ್ಮ ಅನ್ನೋರೇ ಹಲ್ಲೆಗೊಳಗಾದ ಮಹಿಳೆ. ಜಮೀನಿನ ವಿವಾದದ ಹಿನ್ನೆಲೆಯಲ್ಲಿ ಮಹಿಳೆ ಅನ್ನೋದನ್ನು ಸಹ ನೋಡದೆ ನಡು ರಸ್ತೆಯಲ್ಲೇ ಎಳೆ ನಡು ರಸ್ತೆಯಲ್ಲೇ ಎಳೆದಾಡಿ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ. ಸಾಲದಕ್ಕೆ ನೀವು ಬೇಡರು ಅಂತ ಜಾತಿ ನಿಂದನೆ ಮಾಡಿದ್ದು, ಈ ಹಿಂದೆ ನಿಮ್ಮ ಹುಲ್ಲು ಮನೆಗಳಿಗೆ ಬೆಂಕಿ ಹಾಕಿದ್ ಮರೆತು ಹೋಗಿದ್ದೀರಾ, ನಿಮ್ಮನ್ನ ಊರಲ್ಲಿ ಇರಲು ಬಿಡೋದಿಲ್ಲ ಎನ್ನುತ್ತಾ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದ್ದಾರೆ. ಈ ಬಗ್ಗೆ ಶಿಡ್ಲಘಟ್ಟ ಗ್ರಾಮಾಂತರ ಠಾಣೆಯಲ್ಲಿ ದೂರು ನೀಡಿದ್ದು,
ನಮ್ಮ ಸೊಕ್ಕಂಡಳ್ಳಿ ದೊಡ್ಡ ಸೊಕ್ಕಂಡಳ್ಳಿ ಲಕ್ಷ್ಮಮ್ಮ ಅಂತ. ಜಮೀನು ಗಲಾಟೆ ಇತ್ತು ಸರ್ ನಡುವೆ. ಅದು ಯಾವಾಗೂ ಅವರು ಅಲ್ಲಿ ಕಾತ್ಕೊಂಡಿರೋರು ಒಂದು ಹತ್ತು ಹದಿನೈದು ಜನ ಇಪ್ಪತ್ತು ಜನ ಗಂಟ. ರಾತ್ರಿ ಅಂಗ್ಡಿಗೆ ಹೋಗಿ ಬರೋವಾಗ ಆರೂವರೆಗೆ ನಾನು ಹೊಡೆದ್ಬಿಟ್ಟು ತಾಲಿ ಎಲ್ಲ ಕಿತ್ತಾಕ್ಬಿಟ್ಟು ಹಲ್ಲು ಎಲ್ಲ ಗುದ್ದಿ ನೋಡಿ ಹಾಕಿ ಅದು ಕೋಲಾಗೆಲ್ಲ ಹಾಕೋರು ಸರ್. ದೇವರಾಜು, ಬಾಬು ಕುರುಗಳೆಲ್ಲ ಇಟ್ಕೊಂಡು ಎಳ್ದವನು ಸರ್. ವೆಂಕಟೇಶ್ ಅನ್ನೋರು ಒಬ್ಬ ಅದು ಅದು ದೊಣ್ಣೆ ಎತ್ಕೊಂಬಂದು ಇಲ್ಲಿ ಹಾಕಿದ್ರು. ಆಮೇಲೆ ನವೀನ್ ನವೀನು ಕಾರ್ತಿಕ್ಕು, ನಾರಾಯಣ ಸ್ವಾಮಿ, ಅದು ಅಶೋಕ್ ಅಂತ ಕೋತಿ, ಅವರು ಇಷ್ಟು ಜನ ಸೇರಿ ಇಲ್ಲಿ ಸ್ಕೂಲ್ ಹತ್ರ ಹೊಡೆದವ್ರೆ ಸರ್. ಅಲ್ಲಿ ಬರ್ತಾಯಿದ್ರು ಸಂಜೆ.
ಒಂದು ತಿಂಗಳು ಇಪ್ಪತ್ತು ದಿವಸದಿಂದನೇ ಅದು ಇದು ಮಾಡಿದ್ದಾರೆ
ಒಂದು ತಿಂಗಳಿಂದ.
ಏನು ನಡೀತದೆ, ಏನೇನು ನಡೀತದೆ ಅಲ್ಲಿ?
ಸರ್. ಒಂದು ಜಮೀನು ನಾವು ಹೊಲ ಮಾಡಿದ್ವಿ, ಹೊಲ ಬಿತ್ತಿದ್ವಿ, ಅದೆಲ್ಲ ಟ್ಯಾಕ್ಟ್ರ್ ತಗೊಂಬಂದು ತಗೊಳ್ಳಿ ಸರ್. ಅವರು ದೇವರಾಜ ಅನ್ನೋರು.
ಕುಂಟೆ ಐತೆ, ರಿಕಾರ್ಡು ಖರಾಬಿ ಐತೆ, ಬೇರೆ ಪರ್ಚೇಸ್ ಮಾಡಿದ್ರು. ಅವ್ರ ಜಮೀನೂ ಐತೆ, ಆದರೆ ಸರ್ವೆ ಮಾಡಿಸಿದ್ರೆ ಅವ್ರ ಅವ್ರ ಜಮೀನು ಅವ್ರ ಕೊತ್ತ, ನಮ್ಮ ಜಮೀನು ನಮ್ಮ ಕೊತ್ತದ. ಅದು ಮಾಡಿಸ್ದಿರೇನೆ ದೌರ್ಜನ್ಯ ಮಾಡ್ತಾರೆ.
ಕೇಳಿದ್ರೆ ಏನು ಹೇಳ್ತಾರೆ?
ಕೇಳಿದರೆ ಅದು ನಮ್ಗೆ ಸೇರಿದ್ದೆ, ನಿಮ್ಗೆ ದುರಸ್ತಿ ಆಗಿಲ್ಲ ಅಂತ ಇದು ಮಾಡ್ತಾರೆ.
ಕ್ಯಾಶು ಎಲ್ಲ ಇತ್ತು ಸರ್. ನೀವು ಬ್ಯಾಡ್ರು ನಿಮ್ಮ ಊರಿಗೆ ಕಳಿಸ್ತೀವಿ ಅಂದ್ಬಿಟ್ಟು ಮದುವೆ.
ಮುಂಚೆ ಬೇರೆ ಮೂವತ್ತು ವರ್ಷ ಹಿಂದ್ಗಡೆ ಒಂದು ಗಲಾಟೆ ಆಗಿತ್ತು. ಅದು ತ್ರೀ not seven ಎಲ್ಲ ಆಗಿತ್ತು ಸರ್. ಅವ್ರ ಮೇಲೆ ತ್ರೀ not seven ಆಗಿತ್ತು. ದೇವರಾಜ, ನಾರಾಯಣ ಸ್ವಾಮಿ, ವೆಂಕಟೇಶು, ತಿರ್ಗಾ ನಾಗೇಶ್ ಬಾಬು ಅನ್ನೋರ ಮೇಲೆ ತ್ರೀ not seven ಸೆಕ್ಷನ್ಗಳಿಂದ ಬೇರೆ ಸೆಕ್ಷನ್ಗಳೆಲ್ಲ ಆಗಿದ್ವು. ಮನೆಗಳು ಬೇರೆ ಸುಟ್ಟಿದ್ರು. ಆ ಇದರಿಂದ ಅದೇ ಹಳೆ ದ್ವೇಷ ಇಟ್ಕೊಂಡು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ.